ಹ್ಞೂ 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 ನಮಸ್ತೆ.
Benki Kiran, ನಮಸ್ತೆ.
ನಮಸ್ಕಾರ ಸರ್.
ನೀವು
ಹ್ಞೂ ಸರ್.
ಒಬ್ಬ ಆರ್ಟಿಸ್ಟ್ ಆಗಿ nalkaalind bete ಅನ್ನೋ comedy video ಮಾಡಿದ್ದೀರ.
ಹ್ಞೂ ಓಕೆ ಸರ್. ಹೌದು ಸರ್.
ಅದು ಯಾವ ರೀತಿ ನಿಮಗೆ ಐಡಿಯಾ ಬಂತು, ಯಾವ ರೀತಿ ಆ್ಯಕ್ಟಿಂಗ್ ಮಾಡಿರಿ, ಒಂದು ಸ್ವಲ್ಪ ಹೇಳ್ತೀರಾ?
ಓಕೆ ಸರ್, ಖಂಡಿತ. ಈ ಒಂದು ಕ್ಷಣ ನಾನು ಕಾಯ್ತಾ ಇದ್ದೆ. ಒಂದು ಸ್ನೇಹಿತರೆ, ನನ್ನ ಅಣ್ಣ ತಮ್ಮಂದಿರೇ, ನನ್ನ ಅಕ್ಕ ತಂಗಿದಿರೇ, ನನ್ನ ನೋಡೋಂಥ ಜನ ತಪ್ಪಾಗಿ ತಿಳ್ಕೊಂತಾರೆ, ಏ ಬಾರಪ್ಪ ಒಂದು ಪಾಯಿಂಟ್ ಮಾಡಿ ಬಾರಪ್ಪ, ನಾವು ಅದಕ್ಕೆ ಸ್ಪಂದಿಸ್ತೀವಿ. ಇದು ಹೆಂಗೆ ಬಂತು ಅಂತಂದರೆ, ನಾವು ನಮ್ಮ ಡೈರೆಕ್ಟ್ರೆಲ್ಲ ಕುಂತ್ಕೊಂಡ್ವಿ ಅಲ್ಲೊಂತವ ನಮ್ಮ ಪ್ರೊಡ್ಯೂಸರ್, ನಮ್ಮ ಯಾರು ಅವರು, ನಮ್ಮ ರಾಮಣ್ಣ ಅಂತ ಅವರು ಸಹ ಸುಮ್ಮನೆ ಹಿಂಗೆ ದೇವ್ರು ಬಂದ ನಂಗೆ ಆಡಿದ್ದು. ಸುಮ್ಮನೆ ಏನೋ ಒಂದು ಕಲೆ, ಒಬ್ಬ ಮನುಷ್ಯನ ಹತ್ರ 1000 ಕಲೆ ಇರ್ತೈತೆ, ಅದ್ರಾಗ ಒಂದು ಸ್ಮಾಲ್ ಕಲೆನ ನಾನು ವ್ಯಕ್ತಪಡಿಸ್ದೆ. ಆ ನಿಂಬೆಹಣ್ಣೆಲ್ಲ ತಗೊಂಡ್ರು, ಈ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಮ್ಮ ಡೈರೆಕ್ಟ್ರು ಅದ್ರ ಬಗ್ಗೆ ಕತೆ ಮತ್ತು ಚಿತ್ರದ ಕತೆ ಎಲ್ಲ ಮಾಡಿರು. ಇಲ್ಲಪ್ಪ ಚೆನ್ನಾಗಿರೋದು ಒಂದು ಮೋಡ್ ಬೇಕು, ಮೋಡಿ ಮನೆ ಬೇಕು ಅಂತಂದರು. ಆಯಿತು, ಅಲ್ಲೆಲ್ಲ ಒಂದು ನಮ್ಮ ಮನೆ ಮೋಡಿ ಮನೆ ಚೂಸ್ ಮಾಡ್ಕೊಂಡು ಅಲ್ಲಿ ತೆಗೆದ್ವು. ಆಯಿತು, ಇಲ್ಲ ಈಗ ರಾಮಣ್ಣಂಗೊಂದು ಪಾಲ್ಟ್ ಬಂದಾಗ ನಮ್ಮ ಗಿರೀಶ್ ಅವರು ಸಹ ಅಷ್ಟಕ್ಕೆ ಸೀಮಿತಯಾಗಿ ನಮ್ಮ ಗಿರೀಶ್ ಅವರು ಹೋದರು. ಆ ನಂತರ ಒಂದು ಇದು ಮಾಡಬೇಕಾಯ್ತು ಸರ್, ಏನು ಅಂತಂದರೆ ಒಂದು ಪಾಯಿಂಟ್ ಮಾಡೋದು, ಅಲ್ಲೊಂದು ಕಲ್ಲು ಕೀಳೋದು, ಈ ಥರ ಮಾಡ್ಬೇಕಾದ್ರೆ ನಮ್ಮ ಡೈರೆಕ್ಟ್ರ್ ಜಮೀನ್ ಹತ್ರ ಹೋಗಿ ಅದನ್ನೆಲ್ಲ ಸಂಗ್ರಹಿಸ್ಕೊಂಡು ಅಲ್ಲೆಲ್ಲ ಓಡಾಡಿ ಭಾಳ ಎಫರ್ಟ್ ಹಾಕಿ ಒಂದು ಖುಷಿಯಿಂದ ಮಾಡಿದ್ದೀವಿ. ನನ್ನ ಸ್ನೇಹಿತರಿಗೆ ನಾನು ಇಷ್ಟ ಹೇಳೋದು, ಏಕೆಂದರೆ ನೋಡಿ ಆನಂದಿಸಿ. ನಮ್ಮ ಒಂದು ಶಾರ್ಟ್ ಮೂವಿ ನಲ್ಲಿ ಒಬ್ಬ ಚಿಕ್ಕ ಕಲಾವಿದನು ಒಬ್ಬ ದೊಡ್ಡ ಮಟ್ಟದ ಬೆಳಗಿಸ್ಕೊಂಡು ಹೋಗ್ಬೇಕು ಅಂತ ಅಂದರೆ ನಮ್ಮ ಬಂಧು ಮಿತ್ರರು ನೀವು ಕಾರಣ, ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ ಅನ್ನೋ ಮಾತನ್ನು ನಾನು ಹೇಳ್ತೀನಿ ಸರ್. ಯಾಕೆಂದರೆ ಭಾಳ ಕಷ್ಟಪಟ್ಟಿದ್ದಾರೆ ಡೈರೆಕ್ಟ್ರು ಸಹ. ಅದೆಲ್ಲ ಚಾವಲಿ ಇತ್ತಂತೆ, ಅದನ್ನು ತಗೊಂಬಂದರು, ಹಿಂಗೆ ಹಾಕಿರು, ಅವ್ಯಾವುದೋ ಡ್ರೆಸ್ಗಳು ಕೊಟ್ಟರು, ಆ ಮುಖೇನ ನಾನು ಪಾರ್ಟ್ ಮಾಡಿರೋದಷ್ಟೇ.
ನಿಮ್ಮ ಸಹ ಅಲ್ಲ ಅಲ್ಲ ನಿಮ್ಮ ಜೊತೆ ಆ್ಯಕ್ಟಿಂಗ್ ಮಾಡಿದ್ರಲ್ಲ ರಾಮಣ್ಣ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಓಕೆ ಸರ್. ರಾಮಣ್ಣ ಒಬ್ಬ ಇನ್ನೋಸೆಂಟ್. ನಾವಿವತ್ತೇನು ಕೊಟ್ಟರು ಅವ್ನು ಮಾಡ್ತಾನೆ. ಅವ್ರ ಏಜಿಗೆ ತಕ್ಕನಾಗಿ ಮೀರಿದಂಥ ಕೆಲಸನ ರಾಮಣ್ಣ ಮಾಡ್ತಾರೆ. ಏಕೆಂದರೆ ರಾಮಣ್ಣ ಅವರು ಒಬ್ಬ ಮನುಷ್ಯನಾಗಿ, ಒಬ್ಬ ಕಲಾವಿದನಾಗಿ ಆ ವ್ಯಕ್ತಿ ಹತ್ರ ಭಾಳ ಕಲೆ ಐತೆ. ನಾವು ಎಷ್ಟು ಕಲೆಯನ್ನು ಕಾಮಿಡಿಯಾಗಿ ತೆಗಿಸ್ತೀವೋ ಅಷ್ಟು ಆ ವ್ಯಕ್ತಿ ಕಾಮಿಡಿಯಾಗಿ ಬರೋಕ್ಕೆ ಇಷ್ಟಪಡ್ತೀನಿ ಸರ್. ಗ್ರೇಟ್ಫುಲ್. ಏಕೆಂದರೆ ಒಳ್ಳೆ ಕಲಾವಿದ
ಒಟ್ಟಾಗ ಅವರು ನೀವು ಇಬ್ಬರು comedy ಮಾಡ್ತೀರಾ?
ಸರ್. ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಡೈರೆಕ್ಟ್ರು ಹೇಳ್ದಂಗೆ comedy ಮಾತ್ರ ಮಾಡ್ತೀವಿ, ಬಿಡಲ್ಲ. ನಮ್ಮ ಯೂಟ್ಯೂಬ್ ಚಾನಲನ್ನು ತಗೊಂಡು ಹೋಗೋಂಥ ಶಕ್ತಿ, ಈ ಕಲೆಯನ್ನು ಗುರುತಿಸ್ತಾವ್ರೆ ಜನ. ಎಲ್ಲೋದ್ರು ಓಹ್ ಬನ್ನಿ ಸರ್, ಇಲ್ಲೊಂದು ಪಾಯಿಂಟ್ ಮಾಡಿಕೊಡಿ ಸರ್, ಇಲ್ಲೊಂದು ಮಾಡಿ ಇಲ್ಲೊಂದು ಮಾಡಿ ಸರ್, ಆ ಕಲ್ಲು ಕಿತ್ತರೆ ಹೆಂಗಿರುತ್ತೆ, ಆ ಕಲ್ಲೊಳಗೆ ಒಂದು ಪಾಯಿಂಟ್ ಐತಾ ಅಂತ ಕೇಳೋಂಥ ಜನ ಇವತ್ತು ಈ ಮಟ್ಟಕ್ಕೆ ಬಂದವ್ರೆ ಅಂದರೆ ಮುಂದಕ್ಕೆ ನಮ್ಮನ್ನು ನಾವು ಮಾಡ್ತಾ ಮಾಡ್ತಾ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ಬೋದು ಅಂತ ನಾವು ಗುರುತಿಸ್ಕೊಂತೀವಿ ಸರ್. ಭಾಳ ಎಫರ್ಟ್ ಮಾಡಿವು, ಭಾಳ ಥಿಂಕಾಗಿ ಪಾಪ ಡೈರೆಕ್ಟ್ರು ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟು ಅಲ್ಲೆಲ್ಲ ಎಳ್ಕೊಂಡು ಅವರು ಅಯ್ಯೋ ಭಾಳ ಪರದಾಡಿರು ಡೈರೆಕ್ಟ್ರು ಮಾತ್ರ.
ಹೌದಾ? ಈಗ nalkaalind bete ಮೊದಲನೇದು ಬಗ್ಗೆ ಏನು ಹೇಳ್ತೀರಾ?
ಸರ್ ಮೊದಲನೇದಂತೂ ಡೈರೆಕ್ಟ್ ಎಲ್ಲ ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಸಾಕಾಯ್ತು.
ಪಾರ್ಟ್ 1.
ಅವ್ರ ವೇಷಭೂಷಣನೇ ನೋಡೋಕ್ಕಾಗ್ತಿರ್ಲಿಲ್ಲ. ಬಂದರು, ಮಾಡಬೇಕು ಅಂದರು, ಮನೆ ಮ್ಯಾಕೆಲ್ಲ ಲೈಟಿಂಗ್ಸ್ ಹೇಳಿದ್ರು. ರಾಮ ಸರು ರಾಮಣ್ಣ ಸರ್ ಸಹ ಅದರಲ್ಲೇ ಕೆಲ್ಸಕ್ಕೆ ಹೋಗಿದ್ರು, ಅವರು ಬಂದರು. ಅವರು ಅಷ್ಟು ನಂಬೆ ಹಣ್ಣು ಆಗಲಿ ಒಂದು ಊದುಗಡ್ಡಿ ಆಗಲಿ ಎಲ್ಲ ಎತ್ಕೊಂಬಂದರು. ಅವರು ಎಫೆಕ್ಟ್ ಮಾತ್ರ ಸೂಪರ್. ಬಟ್ ಅವರು
ಇನ್ನೊಂದು ಕೇಳ್ಪಟ್ಟೆ ಬೆಂಕಿ ಕಿರಣ್ ಅವರೇ, ನೀವು ಸ್ಕ್ರಿಪ್ಟು ಯಾವುದು ಬರ್ಕೊಂಡಿರ್ಲಿಲ್ವಂತೆ, ಹಂಗೆ
ಸರ್ ನಾವು ಯಾವತ್ತೂ ಯಾವ ಸ್ಕ್ರಿಪ್ಟನ್ನು ಬರೆಯಲ್ಲ, ನಮ್ಮ ಮನ್ಸಿಗೆ ಇಲ್ಲಿ ಬರೋದನ್ನು ಸರ್ ಹೇಳ್ತೀನಿ ಸರ್, ಇಲ್ಲಿ ಬರೋದನ್ನು ಇಲ್ಲಿ ವ್ಯಕ್ತಪಡಿಸಿದ್ರೆ ಪಡಿಸ್ತೀವಿ ಅಷ್ಟೇ ಸರ್.
ಹಂಗೆ ರಿಯಾಲಿಟಿಯಾಗೆ ಮಾಡಿದ್ದ ಸಿನಿಮಾ ಅಂತೆ.
ಕೆಲವ್ರು ಬರ್ಕಂತಾರೆ, 101 ಸತಿ ಬರ್ಕಂತಾರೆ, ಅವ್ನು ಓದಕ್ಕೆ ಬರೋಲ್ಲ, ಅವ್ನು ತುಂಬ್ತಾರೆ, ಇನ್ನೊಬ್ಬ ಹಿಂದ್ಗಡೆ ನಿಂತ್ಕೊಂಡು ಹೇಳ್ತಾನೆ. ಇದು ಯಾವುದು ಹಂಗಲ್ಲ, ನಮ್ಮ ಮನ್ಸಿಗೆ ಏನು ಬರುತ್ತೆ ಅವತ್ತ ಅದನ್ನ ಹೇಳೋ ಅಂಥ ಕೆಪಾಸಿಟಿ ಭಗವಂತ ನಮಗೆ ಕೊಟ್ಟವನೇ ಹೇಳ್ತೀವಿ ಸರ್.
ಒಟ್ಟಂಗೆ ಸ್ಕ್ರಿಪ್ಟು ಮಾಡಿಲ್ಲ ನೀವು, ರಿಯಾಲಿಟಿಯಾಗೆ.
ಇಲ್ಲ ಸರ್, ರಿಯಾಲಿಟಿಯಾಗೆ ಮಾಡಿರೋದು ಸರ್ ಇದನ್ನೆಲ್ಲ.
ಡಬ್ಬಿಂಗು ಮಾಡಿಲ್ವಾ?
ಡಬ್ಬಿಂಗ್ ಸರ್, ಡಬ್ಬಿಂಗು ಸಹ ಮಾಡಿಲ್ಲ, ಮೈಕ್ ಇತ್ತು ಎಲ್ಲ ಒಂದೇ ಸತಿ ಅದರೆಲ್ಲ ಕ್ಲಾರಿಟಿ ಬರೋಂಗೆ ನೀಟಾಗಿ ಮಾಡಿದ್ದಾರೆ ಸರ್ ನಮ್ಮ ಡೈರೆಕ್ಟ್ರು.
ಹೌದಾ? nalkaalind bete ಭಾಗ 2 ಬಗ್ಗೆ ಏನು ಹೇಳ್ತೀರಾ?
ಸರ್ ಭಾಗ 2 ಅಂದ್ರೆ ಅದು ಚೆನ್ನಾಗಿದೆ ಸರ್. ಡೈರೆಕ್ಟ್ರು ವರ್ಷ ಆಡೋದ್ರೆ ಎಂದ ಹಿಡಿದು ಆ ಗುಂಡ್ಕಲ್ಲನ್ನು ಕೀಳ್ಸೋದ್ರಿಂದ ಹಿಡಿದು ಅಲ್ಲಿ ಕೇಸಿಂಗ್ ಪೈಪ್ ಕೀಳ್ಸ್ಬೇಕಾದ್ರು ಸಖತ್ತಾಗಿತ್ತು ಸರ್ ಅದು, ಖಂಡಿತ ನಗು ಬರುತ್ತೆ. ಆ ಥರ ಎಲ್ಲ ಚೆನ್ನಾಗಿ ಮುಖ್ಯ ಕ್ಯಾಸಿಯಲಿಯಾಗಿ ನಮ್ಮ ಡೈರೆಕ್ಟ್ರು ಸಹ ಸಪೋರ್ಟ್ ಮಾಡ್ತಾರೆ, ಬೈಯಲ್ಲ, ಯಾರೋ ಒಂದು ಇದು ಹೇಳಿದ್ರೆ ತಿದ್ದುತ್ತಾರೆ. ಅಂಥ ಡೈರೆಕ್ಟ್ರು ಸಿಗೋದು ಪುಣ್ಯ
ಎಲ್ಲ ಮೊಬೈಲಲ್ಲೇ ತೆಗೆದಿದ್ದ ಇಲ್ಲ ಕ್ಯಾಮ್ರಾ?
ಸರ್. ಎಲ್ಲ ಪೂರ್ತಿ ಮೊಬೈಲಲ್ಲೇ, ಕ್ಯಾಮ್ರಾ ಏನು ನಾವೇನು ಯೂಸ್ ಮಾಡೇ ಇಲ್ಲ ಸರ್, ಯಾವುದಕ್ಕೂ ಅವಶ್ಯಕತೆ ಇಲ್ಲ ಅಂದರು. ಸರ್ ಕ್ಯಾಮ್ರಾ ತರ್ಸೋಣ ಅಂತಂದೆ ಸರ್ ನನ್ನ ಡೈರೆಕ್ಟ್ರಿಗೆ. ಏ ಕಿರಣ್ ಅವರೇ ಏನು ಇಲ್ಲ ರೀ, ಇದು ಕ್ಯಾಮ್ರಾದಂಗೆ ಮೊಬೈಲಲ್ಲೇ ಬರುತ್ತೆ, ನೀನು ಕೊಂಡಾಡ್ತಾರೆ ಸರ್. ನಾನು ಬೆಳಿಬೇಕು ಅಂತ ನಾನು ಸುಮ್ಮನೆ ಅವಾಗ ಒಂದು ಆಸೆ, ನಾನೆಲ್ಲೋ ಇದ್ದೆ, ಎಮ್ಮೆ ಕಾಯ್ತಿದ್ದೆ, ತಗೊಂಬಂದು <coughs> ಬಾರಪ್ಪ ವೈರ್ ಹಿಡ್ಕ ಅಂತ ಕರೆದ್ರು. ವೈರ್ ಹಿಡ್ಕೊಂಡು ಯಾವುದೋ ಒಂದು ಆರ್ಟಿಸ್ಟ್ ಬರಲಿಲ್ಲ, ನಾನೇ ಮಾತಾಡಿದೆ. ಅವಾಗ ನನಗೆ ಫೀಲ್ಡಿಗೆ ತಂದರು ಡೈರೆಕ್ಟ್ರು. ಅವಾಗ 100 ರೂಪಾಯಿ ಕೊಡೋರು, ಇವಾಗ ಜಾಸ್ತಿ ಆಗಿದೆ ಆ ಥರ. ಇವತ್ತೇನು ನಮ್ಮ ಒಂದು Krantiyogi, Lord Krantiyogi ಅನ್ನೋ ಒಂದು ಸಂಸ್ಥೆ ಬೆಳಿಬೇಕು ಅಂತ ಕಾರಣ ನೀವು ಬೆಳೆಸಿ ಚೆನ್ನಾಗಿ <clears throat> ನೋಡಿ. ನಿಮಗೆ ನೀವು ನೋಡಿದಂಥ ನಿಮ್ಗೆ ಇಷ್ಟವಾದ ಅಂತಂದ್ರೆ 1000 ಜನಕ್ಕೆ ಕಳಿಸಿ, ನಮ್ಮನ್ನು ಬೆಳೆಸಿ.
ನೆಕ್ಸ್ಟು ನಿಮ್ಮ ಪ್ರಾಜೆಕ್ಟು ಏನೋ ಬ್ರೋಕರು ಬೋರಣ್ಣ ಅಂತ ಇದೆ ಅಂತ.
ಹಾಂ ಹಾಂ ಡೈರೆಕ್ಟ್ ಹೇಳ್ತಿದ್ರು ಸರ್, ಅದು ಹೇಳ್ತಿದ್ರು, ನನ್ನ ಕಿವಿಗೂ ಬಿತ್ತು ಅದು. ಇನ್ನೂ ಅದು ಸ್ವಲ್ಪ ಸ್ಕ್ರಿಪ್ಟ್ ಬರೆಯೋಣ ಕಿರಣ್, ಸುಮ್ಮನೆ ಸುಮ್ಮನೆ ಇದು ಮಾಡೋದು ಬೇಡ ಅಂತ ಹೇಳಿ ಸ್ಕ್ರಿಪ್ಟ್ ಬರೀತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ ಅಂದ್ಕೊತೀನಿ. ನನಗೂ ಇನ್ನೂ ಸಿಕ್ಕಿಲ್ಲ ಡೈರೆಕ್ಟ್ರು, ಅಲ್ಲೇ 1 ವೀಕ್ ಒಂದು ತಿಂಗಳು ಮೇಲಾಯಿತು
ನಿಮ್ಮನ್ನು ಹೇಗೆ ನೋಡ್ಬೋದು ಆ ಕಿರುಚಿತ್ರದಲ್ಲಿ ಬೆಂಕಿ ಕಿರಣ್ ಅವರೇ?
ಸರ್. ನಮಗಿನ್ನೂ ಅವರು ಭಾಗ ಹಂಚಿಲ್ಲ, ಯಾವ್ದು ಕೊಟ್ಟರು ಸಹ ನಾನು ಕ್ಯಾರಿ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಯಾವ ಕ್ಯಾರೆಕ್ಟ್ರು ಅಂತ ಇನ್ನೂ ಡಿಸೈಡ್ ಮಾಡಿಲ್ವಾ?
ಇಲ್ಲ ಸರ್, ಗೊತ್ತಿಲ್ಲ, ನನಗೆ ಸಿಕ್ಕೇ ಇಲ್ಲ ಡೈರೆಕ್ಟ್ರು, ಫೋನ್ಗೂ ಸಿಗ್ತಾಯಿಲ್ಲ, ಯಾಕೆಂದರೆ ಫುಲ್ ಬ್ಯುಸಿ ಆಗಿದ್ದೀನಿ ಅಂತ.
ಏನದು ಬ್ರೋಕರು ಬೋರಣ್ಣ.
ಬೋರಣ್ಣನ ಬೋರೇಗೌಡ ಅಂತಾರೆ ಯಾವುದೋ ಒಂದು ಇಟ್ಟಿರ್ತಾರೆ ಅನಿಸುತ್ತೆ, ಅದು ಗೊತ್ತಿಲ್ಲ ನನಗೇನು ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಿಲ್ಲ ಸುಮ್ಮನೆ ನಮ್ಮ ಕಡೆ
ಹ್ಞೂ ಅದು ಈ ಮೇ ತಿಂಗಳಲ್ಲೇ ಶೂಟಿಂಗು ಎಲ್ಲ.
ಸರ್. ಅದ್ರ ಬಗ್ಗೆ ಗೊತ್ತಿಲ್ಲ ನನಗಿನ್ನೂ, ಡೈರೆಕ್ಟ್ರು ಕಾಲ್ ಮಾಡಿಲ್ಲ, ಕಾಲ್ ಮಾಡ್ತಾರೆ ಅಂದ್ಕೊತೀನಿ ಇನ್ನೊಂದು ಸ್ವಲ್ಪ ದಿನ, ಯಾಕೆಂದರೆ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ. ಕಾರಣಾಂತರದಿಂದ ಮಾಡಿರೋ ಮಾಡ್ಬೋದು, ಮೇನೆಲ್ಲ ಇಲ್ಲ ಈ ತಿಂಗಳು ಎಂಡಿಂಗೆಲ್ಲ ಇಲ್ಲ.
ಒಟ್ಟಿನಾಗೆ ಡೈರೆಕ್ಟ್ರು ನಿಮ್ಮದು ಡೇಟಿಂಗ್ ತಗೋಬೇಕು ಅವರು.
ಓಕೆ ಸರ್, ಹೌದು ಸರ್,
ನಿಮ್ಮ ಟೈಮು ಡೇಟಿಂಗ್ ಎಲ್ಲ ತಗೊಂಡು ಹೇಳ್ಕೊಂಬೇಕು ಅನ್ಸುತ್ತಲ್ವಾ?
ಹೌದು ಸರ್. ಡೇಟಿಂಗು ಟೈಮು ಅಂತ ಅಲ್ಲ
ಕೊನೆಯದಾಗಿ ನಮ್ಮ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಏನಿಲ್ಲ, ನೋಡಿ ಮನರಂಜನೆ ಹರಸಿ ಆರೈಸಿ, ನೀವು ಎಷ್ಟು ನಮ್ಮನ್ನು ಮುಂದಕ್ಕೆ ಬೆಳೀತೀರೋ ನಾವು ಅಷ್ಟು ಬೆಳಿತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್, ಅಷ್ಟೇ. ನಮ್ಮ ಸಂಸ್ಥೆಯನ್ನು ಬೆಳೆಸಿ, ಇನ್ನು ಬಿಟ್ಟು ಇರೋದು ಬೇಡ, ಸೇರ್ಕೊಂಡು ಎಲ್ಲ ಬಂದು ಎಲ್ಲ ಒಂದು ಬಹುಮತದಿಂದ ಮಾಡಿ ಸಹಾಯ ಮಾಡಿ. ಏಕೆಂದರೆ ನಾವು ಬೆಳೆದ್ರೆ, ಒಂದು ಸಂಸ್ಥೆ ಬೆಳೆದ್ರೆ ನೀವು ಬೆಳೆದಂಗೆ, ಆರ್ಟಿಸ್ಟ್ಗಳು ಬೆಳೆದಂಗೆ, ಈ ಥರ ಇದೆ. ನೋಡೋಣ, ಇದು ಮುಂದಿನ ಭಾಗ ಮಾತಾಡೋಣ. ಇನ್ನು ಮುಂದೆ ಸಾಕಷ್ಟು ಮಾತಾಡೋದು ಇದೆ.
ಆಯಿತು ಬೈ, ಆಯಿತು ಆಯಿತು ಸರ್.
ಓಕೆ.